ಆಮೇಲೆ ನಮ್ಮ ಸುಜಾತ, ಯಾಕೆ ಆಯಮ್ಮನ್ನು ನಾವು ಬಹಳ ಇಷ್ಟಪಡ್ತೀವಿ, ಎಲ್ಲ ರೀತಿಯಿಂದ ಗೌರವಿಸ್ತೀವಿ ಅಂತಂದ್ರೆ, ಮೈಸೂರಲ್ಲಿ ನಡೆದಂಥ ನಾಸ್ತಿಕ ಸಮ್ಮೇಳನಕ್ಕೆ ಬಂದಂಥವ್ರು ಅವರು. ದಾಕ್ಷಾಯಣಿ ಉಡೇಯವರು ಬಂದಿದ್ರು, ಬಂದು ನನ್ನ ಜೊತೆ ಫೋಟೋ ತೆಗೆಸಿದ್ರು. ಈಗ ಪ್ರಸ್ತುತ ಜೈಪುರದಲ್ಲಿರ್ತಕ್ಕಂಥ ದಾಕ್ಷಾಯಣಿ ಉಡೇಯರವರು ಮೊನ್ನೆ ಫೋನ್ ಮಾಡಿ, ಸರೇ ಸುಜಾತ ಅಂದ್ರೆ ಯಾರು ತಿಳ್ಕೊಂಡಿರಿ, ನಮ್ಮ ಜೊತೆ ಫೋಟೋ ತೆಗೆಸ್ಕೊಂಡ್ರಲ್ಲ, ಕೆಂಪಗಿದ್ರಲ್ರಿ, ಅವರೇ ನೋಡ್ತೀವಿ. ಓ ಹೌದೇನಮ್ಮ, ಅವರೇನಂತ, ಅವ್ರು ಹೇಳಿದ್ಕಿಂತ ಚೆನ್ನಾಗಿದ್ದಾರೆ ಅಂತ ಸುಜಾತ ಅವರು. ಯಾಕೆಂದ್ರೆ ನಾಸ್ತಿಕ ಅಂದ್ರೆ ಪ್ರಶ್ನಿಸ್ತಕ್ಕಂಥ ಒಂದು ಸಂಘಟನೆ, ಚಾರ್ವಾಕ್ ಅಂತ ಕರಿತೀವಿ. ಚಾರ್ವಾಕ್ ಅಂದರೆ ನಾಲ್ಕು ತತ್ವಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳೋದು. ಒಂದು ಗಾಳಿ, ಒಂದು ಭೂಮಿ, ಆಮೇಲೆ ಒಂದು ಬೆಂಕಿ, ನೀರು. ಈ ನಾಲ್ಕು ತತ್ವಗಳನ್ನು ಅಳವಡಿಸಿಕೊಂಡಿರೋದು. ಐದನೇ ತತ್ವ ಯಾವುದು ಅಂತಂದ್ರೆ ಅದು ವೈದಿಕ ತತ್ವ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ತತ್ವದ ವಿರುದ್ಧ ಹೋರಾಡಿದ್ರು ಅದು ಅಗೋಚರವಾಗಿರ್ತಕ್ಕಂಥ ತತ್ವ, ಅದು ಆಕಾಶದಲ್ಲಿರ್ತಕ್ಕಂಥ ತತ್ವ. ಯಾಕಂದ್ರೆ ಪುರಾಣ ಕೂಡ ಹೇಳ್ತದೆ, ಐದನೇ ತತ್ವವನ್ನು ನೀನು ನಂಬೇಡ, ನಾಲ್ಕು ತತ್ವಗಳನ್ನು ಮಾತ್ರ ನಂಬು ಅಂತ ಹೇಳ್ತದೆ. ಜ್ಯೋತಿಷ್ಯ ಇಂಥವು ಯಾವೂ ನಂಬೋದಿಲ್ಲ. ಇಲ್ಲಿರ್ತಕ್ಕಂಥ ಮಹನೀಯರು, ನಾವು ಪುಷ್ಪಾರ್ಚನೆ ಮಾಡಿದ ಮಹನೀಯರೆಲ್ಲರೂ ನಾಲ್ಕು ತತ್ವಗಳನ್ನು ನಂಬಿ ಒಂದು ಸಿದ್ಧಾಂತಗಳನ್ನ, ದಾರ್ಶನಿಕತೆಯನ್ನು ರೂಪಿಸಿದಂಥವರು ಈ ಮೂರು ಜನ, ಬುದ್ಧ, ಬಸವ, ಅಂಬೇಡ್ಕರ್. ಇದಿಂದ ಇದ್ರೆ ನಮ್ಮ ಜೀವನ ಇನ್ನೊಬ್ಬರ ಅಧೀನದಲ್ಲಿರುತ್ತೆ, ಪರಾಧೀನದಲ್ಲಿರುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಹೇಳಿದಂಥವರು. ಅಂಥ ನಮ್ಮ ಸುಜಾತ ಮತ್ತವರ ಸಂಗಡಿಗರೆಲ್ಲ ಮೈಸೂರಿಗೆ ಬಂದಿದ್ರು ಅಂತಕ್ಕಂಥದ್ದೇ ನಾವು ಅಭಿಮಾನ ಪಡಬೇಕಾದ ಸಂಗತಿ. ಆಮೇಲೆ ಇಲ್ಲಿ ಮಹನೀಯರೆಲ್ಲ ಇದ್ದಾರೆ. ಶಂಕರಗೌಡ ಬೈಚನಾಳ್ ಇದ್ದಾರೆ, ನಮ್ಮ ಹಳೆಯ ಸ್ನೇಹಿತರು. ಸಿದ್ದಗೌಡ ಕಟ್ಟಿಮನಿ ಇದ್ದಾರೆ, ಸಿದ್ಧಾರೂಢ ಕಟ್ಟಿಮನಿ, ನಿರಂತರವಾಗಿ ಬರೀತಕ್ಕಂಥ ಒಬ್ಬ ಅಪರೂಪದ ಗೆಳೆಯ, ಯುವ ಮಿತ್ರ. ಇಂಥ ಅನೇಕ ಜನ ಮಹನೀಯರ ಸಮ್ಮುಖದಲ್ಲಿ ನಾನು ಸುಜಾತ ಚಲವಾದಿಯವರ ಒಂದು ಲಕ್ಷ್ಮವ್ವ ಅಂತಕ್ಕಂಥ ಒಂದು ಕವನ ಕಥಾ ಸಂಕಲನವನ್ನ, ಅಂಬೇಡ್ಕರ್ ಅರಿವಿನ ಜತೆಗಾರ ಅಂತಕ್ಕಂಥ ಒಂದು ಸಂಪಾದಿತ ಕೃತಿಯನ್ನ ಬಿಡುಗಡೆ ಮಾಡಿದ್ದೀನಿ ಅಂತ ಬಹಳ ಹೆಮ್ಮೆಯಿಂದ ಈ ಘೋಷಿಸ್ತಾ ಇದ್ದೀನಿ.
ಯಾಕಂದ್ರೆ ಸುಜಾತ ಅವ್ರ ಕಥೆಗಳಲ್ಲಿ ಲಸಮವಾದ ಕಥೆ ಇಲ್ಲ, ಸಿದ್ಧಿಯನ್ನ ಕಥೆ ಇದೆ. ಈ ನೆಲ ಸಮುದಾಯದಿಂದ ಬಂದಿರತಕ್ಕಂಥ ಸ್ತ್ರೀ ಪಾತ್ರಗಳಿರ್ತಕ್ಕಂಥ ಕಥೆಗಳಿದೆ. ಯಾರು ಸ್ತ್ರೀ ಪರವಾಗಿ ಮಾತಾಡ್ತಾರೋ ಅವ್ರು ನಿಜವಾದ ಸಾಹಿತಿ. ಎಲ್ಲ ಸಾಹಿತಿಗಳು ಕೂಡ ಈ ತಳಮೂಲದಿಂದ ಬಂದಿರತಕ್ಕಂಥ ನಾವೇನದೀವಿ, ನಾವೆಲ್ಲ ಅಮ್ಮನ ಜೋರು ಬಿಡ್ತೇವೆ ಹೊರತು ಅಪ್ಪನ ಜೋರು ಬಿಡೋದಿಲ್ಲ. ನಮ್ಮನ್ನೆಲ್ಲ ಪೋಷಿಸಿರ್ತಕ್ಕಂಥದ್ದು, ಬೆನ್ನಿಗೆ ಜೋಳಿಗೆ ಕಟ್ಟಿಕೊಂಡು ಅದರಲ್ಲಿ ನಮ್ಮನ್ನು ನಿಂತ್ಕೊಂಡು ದುಡಿದು ನಮ್ಮನ್ನು ಬೆಳೆಸಿರ್ತಕ್ಕಂಥದ್ದು ಯಾವುದು ಅಂದರೆ ಮಾತೃತ್ವ ಶಕ್ತಿ. ಅದು ಅಂಥ ಮಾತೃತ್ವ ಶಕ್ತಿಯ ಬಗ್ಗೆ ಅವರ ಪ್ರತಿಯೊಂದು ಕಥೆಯಲ್ಲಿ ಸವಿವರವಾಗಿರ್ತಕ್ಕಂಥ ಬಹಳ ಅಂತಃಕರಣಕ್ಕೆ ಅಂತಃಕರಣ ಸ್ರವಿಸ್ತಕ್ಕಂಥ ಘಟನೆಗಳಿವೆ. ಆಮೇಲೆ ಎರಡನೇ ಕಥೆಯಲ್ಲಿ ಈ ಅನ್ನ ಭಾಗ್ಯದ ಬಗ್ಗೆ ಒಂದು ಮಾಹಿತಿ ಇದೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಸಿವಿನ ಮಹತ್ವ ಹಸಿದವರಿಗೆ ಮಾತ್ರ ಗೊತ್ತು, ನೊಂದವರ ನೋವು ನೋಯದವರು ಎತ್ತ ಬಲ್ಲರು ಅಂತಕ್ಕಂಥ ಮಾತನ್ನು ಅಕ್ಕ ಮಹಾದೇವಿ ಹೇಳಿದ್ದಾರೆ. ಯಾವ ಸರ್ಕಾರ ನೊಂದ ಸಮಾಜದ ಕಣ್ಣೀರು ಒರೆಸೋ ಪ್ರಯತ್ನ ಮಾಡುತ್ತೋ ಅದು ನಿಜವಾದ ಸರ್ಕಾರ. ಅದಕ್ಕೆ ಒಂದು ತುತ್ತು ಅನ್ನ ಕೊಟ್ಟರು ತಪ್ಪಿಲ್ಲ ಅಲ್ವಾ? ಅನ್ನ ಭಾಗ್ಯ ಅಂತ ಒಂದು ಫ್ರೀ ಒಂದು 5 ಕೆಜಿ ಅಕ್ಕಿ ಕೊಟ್ಟರೆ ಅಂದ್ರೆ, ಯಾರು ಕೇಂದ್ರ ಸರ್ಕಾರ 9 ಲಕ್ಷ ಕೋಟಿ ಕೋಟ್ಯಾಧೀಶ್ವರ ಅಪರ ಕುಬೇರರ ಸಾಲವನ್ನು ಮನ್ನಾ ಮಾಡಿ ಯಾರು ಪ್ರಶ್ನಿಸಲಿಲ್ಲ. ಆದರೆ ಸಿದ್ದರಾಮಯ್ಯನವರು ಬಡವರಿಗೆ ಒಂದು 5 ಕೆಜಿ ಅಕ್ಕಿ ಫ್ರೀ ಕೊಟ್ಟು ಅಂದ ತಕ್ಷಣ ಬಾಯಿ ಪಡ್ಕೊಳ್ತಾ ಇದ್ದಾರೆ. ಇವತ್ತಿನ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ಅಷ್ಟಂತನೂ ನಮಗೆ ಗೊತ್ತು. ನಾವು ಬಾಲ್ಯದಲ್ಲಿ ಎಷ್ಟು ಎಷ್ಟು ಸಾರಿ ಎಷ್ಟು ಅವಸ್ಥೆ ಪಟ್ಟಿದ್ದೀವಿ ಅಂತಂದ್ರೆ ಅದು ಹೂಸ ಕೆಸದಳ. ನಾನು ಎಷ್ಟೋ 300 ಕಥೆಗಳು ಬರೆದಿದ್ದೀನಿ. 300 ಕಥೆಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಹಸಿವೇ ಕಾಣಿಸ್ಕೊಳ್ತದೆ, ಅನ್ನವೇ ಕಾಣಿಸ್ಕೊಳ್ತದೆ ಮತ್ತು ಇನ್ನೊಂದು ಕಾಣಿಸ್ಕೊಳ್ಳಲ್ಲ. ನೀವು ಚಾರ್ಲಿ ಚಾಪ್ಲಿನ್ ಅವರ ಆಟೋಬಯೋಗ್ರಫಿ ನೀವು ಓದಿದ್ರೆ ಅಲ್ಲಿ ಹೇಳ್ತಾರೆ, ನಾವು ನಿಜವಾಗ್ಲೂ ನೀವು ಓದ್ಬೇಕು. ನಮ್ಮೆಲ್ಲ ಪ್ರತಿನಿಧಿ ಯಾರು ಅಂತಂದ್ರೆ Charlie Chaplin, Charles Spencer Chaplin. ನಾನು ಅವ್ರ ಬಗ್ಗೆ ಒಂದು 500 ಪುಟದ ಪುಸ್ತಕ ಬರೆದಿದ್ದೀನಿ. ಅವರ ಬಗ್ಗೆ ಬರೆದಿದ್ದೀನಿ ಅಂತಂದ್ರೆ ಬಸವನ ಬಗ್ಗೆ ಬರ್ದಂಗೆ, ಅಂಬೇಡ್ಕರ್ ಬಗ್ಗೆ ಬರ್ದಂಗೆ, ಆಮೇಲೆ ಬುದ್ಧನ ಬಗ್ಗೆ ಬರ್ದಂಗೆ, ಅಷ್ಟೆಲ್ಲ ಸಿದ್ಧಾಂತಗಳಿರ್ತಕ್ಕಂಥ ಒಂದು ಬಯೋಗ್ರಫಿ ಅವರು. ಅವ್ನು ಹೇಳ್ತಾರೆ, ಅನ್ನ ಮತ್ತು ಸುಂದರವಾದ ಹೆಣ್ಣನ್ನು ಒಬ್ಬ ಹಸಿದರ ವ್ಯಕ್ತಿ ಎದುರು ಇಟ್ಕೊಂಡ್ರೆ ನೀನು ಯಾವುದನ್ನು ಆಯ್ಕೆ ಮಾಡ್ತಿರ್ತಾನಂದ್ರೆ ಅನ್ನವನ್ನೇ ಹೊರತು ಹೆಣ್ಣನ್ನಲ್ಲ. ಯಾಕಂದ್ರೆ ಅನ್ನಕ್ಕಿರ್ತಕ್ಕಂಥ ಶಕ್ತಿ ಅದು. ಅದಕ್ಕೆ ನಾನು ಹೇಳೋದು, ದಾಸಿಮಯ್ಯ, ದೇವರ ದಾಸಿಮಯ್ಯ ಒಂದು ಕ್ವಶನ್ ಮಾಡ್ತಾರೆ ದೇವರಿಗೆ.
ಅದೇನು ಒಡಲಗೊಂಡವ ಕುಸಿವ, ಒಡಲಗೊಂಡವ ಶಿವ, ನೀನೊಮ್ಮೆ ಒಡಲುಗೊಂಡು ನೋಡ ಅಂತ ದೇವರು ಕೇಳ್ತಾರೆ. ನಿನಗೆ ಹೊಟ್ಟೆ ಇಲ್ಲ. ಅದನ್ನೇ ಅಲ್ಲಮ್ಮ ಪ್ರಭು ಹೇಳ್ತಾರೆ, ನಿನಗೆ ಸ್ನಾನ ಮಾಡಿಸೋದು ನಾವೇ, ಎಣ್ಣೆ ಹಚ್ಚೋದು ನಾವೇ, ತಲೆ ಬಾಚೋದು ನಾವೇ, ನಿನಗೆ ಆಹಾರ ಇಡೋದು ನಾವೇ, ನೀನೇನು ಕೊಡ್ತೀಯ ನಮಗೆ? ನೀನು ಕಲ್ಲಿನ ವಿಗ್ರಹ, ನೀನೇನು ಕೊಡದೇ ಇರತಕ್ಕಂಥ ಒಂದು ನಿಷ್ಪ್ರಯೋಜಕ ವಿಗ್ರಹ ಅಂತಂದ್ರೆ ದೇವರ ಹೆಸರಿನಲ್ಲಿರ್ತಕ್ಕಂಥ ಕಲ್ಲು ಅನ್ನೋ ಮಾತನ್ನ ಅಲ್ಲಮ ಪ್ರಭುಗಳು ಒಂದ್ಸರಿ ಹೇಳ್ತಾರೆ ಅಲ್ವಾ? ಯಾಕಂದ್ರೆ ವಿಗ್ರಹಾರಾಧಕರಲ್ಲ ನಮ್ಮ ಶರಣರು. ಅದನ್ನ ಹಸಿವೆ ಅಂತಕ್ಕಂಥದ್ದು ಏನಿದೆ ಅದು ನಮ್ಮೆಲ್ಲರ ಕಥೆಗಳ, ನಮ್ಮೆಲ್ಲರ ಮಾತುಗಳ, ನಮ್ಮೆಲ್ಲರ ಬದುಕಿನ ಅದು ಸ್ಥಾಯಿ ಭಾವ. ಯಾಕಂದ್ರೆ ಅದನ್ನು ನಾನು ಬಹಳ ಇಷ್ಟಪಡ್ತೇನೆ. ಯಾಕಂದ್ರೆ ನಮಗೆಲ್ಲ ಗೊತ್ತು, ಹಸಿವಿನ ಮಹತ್ವ ಎಲ್ಲ ಗೊತ್ತು. ನಾನು ದೊಡ್ಡ ಇಂಜಿನಿಯರ್ ಒಬ್ಬರು ಜೋಗ್ನಲ್ಲಿ ಹೈಡ್ರಾಲಜಿಸ್ಟ್, ಅದು engineer, head of the department ಅಲ್ಲಿ ಜೋಗ್ನಲ್ಲಿ ಹನುಮಂತಪ್ಪ ಅಂತ. ಸರ್, ಅವ್ರ ಮನೆಗೆ ಹೋಗಿದ್ದೆ ನಾನು. ಅಂಬೇಡ್ಕರ್ ಫೋಟೋ ನಮಸ್ಕಾರ ಮಾಡಿ ಊಟ ಮಾಡಿದ್ದೆ. ನನಗೆ ಊಟ ಬಡಿಸಿದ್ರು. ನಾವು ಒಂದು ಮುದ್ದೆಯನ್ನ ನಮ್ಮ ತಾಯಿ ಕಟ್ಕೊಡ್ತಾ ಇದ್ರು, ಅದ್ರ ಸ್ವಲ್ಪ ಕೆಂಪು ಚಟ್ನಿ, ಒಂದು ಮುದ್ದೆ, ಅರ್ಧ ಮುದ್ದೆಯನ್ನ ಮಧ್ಯಾಹ್ನ ಊಟ ಮಾಡಿ, ರಾತ್ರಿ ಇನ್ನರ್ಧ ಊಟ ಮಾಡಿ, 10 ಕಿಲೋಮೀಟರ್ ಪ್ರಯಾಣ ಮಾಡಿ ನಡ್ಕೊಂಡು ಹೋಗಿ ಒಂದು ಸ್ಕೂಲಲ್ಲಿ ಕೂತು ಅಕ್ಷರ ಕಲ್ತಂತ ನಾವು ಅಂತ ಹೇಳಿದರೆ ಯಾರಾದ್ರೂ ದೊಡ್ಡ ಇಂಜಿನಿಯರ್ ಅಂಬೇಡ್ಕರ್. ನಾನು ಅಮೆರಿಕಕ್ಕೆ ಹೋಗಿದ್ದೆ, ಕೊಲಂಬಿಯಾದಲ್ಲಿ ಕೊಲಂಬಿಯಾ ಗ್ರಂಥಾಲಯ ಇದೆ, 55 ಲಕ್ಷ ಪುಸ್ತಕಗಳಿವೆ. ಈ ಪ್ರಪಂಚದಲ್ಲಿ ಅತಿ ದೊಡ್ಡ ಗ್ರಂಥಾಲಯ ಯಾವುದು ಅಂದರೆ ಕೊಲಂಬಿಯಾದಲ್ಲಿರ್ತಕ್ಕಂಥ ಗ್ರಂಥಾಲಯ. 4-5 ಫ್ಲೋರ್ ಇದೆ. ಫಸ್ಟ್ ಫ್ಲೋರ್ನಲ್ಲಿ ನೀವು ದಾಟಿದ ಕೂಡಲೇ ಅಂಬೇಡ್ಕರ್ ಅವರ ಒಂದು ಕಂಚಿನ ವಿಗ್ರಹ ಇದೆ. ಎಲ್ಲಿ? ಅಮೆರಿಕದ ಕೊಲಂಬಿಯಾ ಗ್ರಂಥಾಲಯದಲ್ಲಿ. ಅಲ್ಲಿ ಬರ್ತಾರೆ, founder father of modern India, founder father of modern India. ಮತ್ತೆ ನೀವು ಸೆಕೆಂಡ್ ಫ್ಲೋರ್ಗೆ ಹೋದರೆ 2 ಚೇರ್ಗಳಿದೆ. 2 ಚೇರ್ಗಳಲ್ಲಿ 2 ಚೇರ್ಗಳನ್ನು ದೊಡ್ಡ ಗ್ಲಾಸ್ನಲ್ಲಿ ಇಟ್ಟಿದ್ದಾರೆ. ಒಂದು ಚೇರ್ ಮೇಲೆ ಕಾರ್ಲ್ ಮಾರ್ಕ್ಸ್ ಅಂತ ಬರೆದಿದ್ದಾರೆ, ಇನ್ನೊಂದು ಚೇರ್ ಮೇಲೆ ಡಾಕ್ಟರ್ BR Ambedkar ಅಂತ. ಯಾಕಂದ್ರೆ ಅಂಬೇಡ್ಕರ್ ವಾದಿಗಳಿರೋದ್ರಿಂದ, ಅಂಬೇಡ್ಕರ್ ಪದಗಳನ್ನು ಹಾಡಿದ್ರಿಂದ, ಅಂಬೇಡ್ಕರ್ ಅವರ ಅರಿವಿನ ಜೊತೆಗಾರರು ವೇದಿಕೆ ಮೇಲೆ ಅಧ್ಯಕ್ಷತೆ ವಹಿಸಿರೋದ್ರಿಂದ, ಅವ್ರ ಬಗ್ಗೆ ಕಥೆಗಳನ್ನು ಬರೆದಿರೋದ್ರಿಂದ, ಅವರು ಒಂದಲ್ಲ ಒಂದು ರೀತಿಯ ವಾರಸುದಾರ ನನ್ನ ಕಣ್ಣೆದುರಿಗಿದ್ರಿಂದ ಈ ಮಾತು. ಯಾಕಂದ್ರೆ ನಾವ್ಯಾರು ಹಿನ್ನೆಲೆ ಇಲ್ಲದೆ ಇರ್ತಕ್ಕಂಥ ಜನ, ಗೋತ್ರಗಳಿಲ್ಲದೆ ಇರ್ತಕ್ಕಂಥ ಜನ. ನಾವು ದೇವಸ್ಥಾನಗಳಿಗೆ ಹೋದ್ರೆ ಭಯ ಆಗುತ್ತೆ, ಗೋತ್ರ ಏನು ಅಂತ ಕೇಳ್ತಾರೆ. ನನ್ನ ಹೆಂಡತಿಯಲ್ಲಿ ಹಿಮತ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಓಡುವ, ನಾನು ಬರೋದಿಲ್ಲ ಅಂತ ಹೊರಗಡೆ ನಿಂತ್ಕೊಂಡೆ. ಏನ್ರಿ ಒಳಗೆ ಹೋದ್ಕೂಡಲೇ ಗೋತ್ರ ಏನು ಅಂತ ಕೇಳ್ತಾರೆ ಅಂತಂದ್ರೆ, ಗೋತ್ರ ಅಂದ್ರೆ ತಡವರಿಸ್ತಕ್ಕಂಥ ನ ಗೋತ್ರಸ್ಯ ನಮ್ಮ ಸಮುದಾಯಗಳು. ಅದು ಇದರಲ್ಲಿದೆ. ಮನು ಅಂದ್ರೆ ಮನು ಸ್ಮೃತಿಯಲ್ಲಿ ಓದಿದ್ರೆ ಗೊತ್ತಾಗುತ್ತೆ. ನ ಗೋತ್ರಸ್ಯ, ನ ಬ್ಯೂಟಿಫುಲ್ ನೇಮಿಂಗ್, ನ ಬ್ಯೂಟಿಫುಲ್ ಲೈಫ್. ಹಿಂದೆ ಇರ್ತಕ್ಕಂಥ ಈ ಮುಟ್ಟಾಳ ಏನಿದ್ದಾರೆ ಈ ಸಮುದಾಯಗಳು ಅಲ್ಲಿರ್ಬೇಕು. ಹೇಳಿದ ಮುಟ್ಟಾಳ ಯಾರು ಅಂದ್ರೆ ಮನು ಸ್ಮೃತಿ ಅಂತ ಬರೆದಿರ್ತಕ್ಕಂಥ ಮುಟ್ಟಾಳ. ಅದು ಸಂವಿಧಾನದ ಸ್ಥಾನದಲ್ಲಿ ಬರ್ಬೇಕಂತ ಹೋರಾಡ್ತಕ್ಕಂಥ ಇನ್ನೊಬ್ಬ ಮುಟ್ಟಾಳ ಬಹಳ ಜನ ಇದ್ದಾರೆ. ಅದನ್ನು ತಿಳಿಸಿ ಅನಂತಕುಮಾರ್ ಹೆಗಡೆ ಅಂತ ಒಬ್ಬ ಗೌರವಾನ್ವಿತ ಮುಟ್ಟಾಳ. ಈಗ ಬಹಳ ಜನ ಇದ್ದಾರೆ. ನಾವೆಲ್ಲ ಒಟ್ಟಾಗಿ ಪ್ರತಿಭಟಿಸ್ತಾ ಇದ್ರೆ ಈ ದೇಶ ಎಕ್ಕುಟ್ಟಿ ಹೋಗ್ಬಿಡುತ್ತೆ ಅಂತ ಹೇಳ್ತಾರಲ್ಲ, ಏನ್ ಮಾಡೋಕ್ಕೂ ತಯಾರು. ಅಲ್ಲಿ ಆ ಸ್ಥಾನ ಯಾರಾದ್ರೂ ಬೇರೆ ತುಂಬಕ್ಕೆ ಸಾಧ್ಯನಾ? ಕಾರ್ಲ್ ಮಾರ್ಕ್ಸ್ ಅವ್ರ ಲೈಫ್ ನೀವು ನೋಡ್ಬೇಕು. ಕಾರ್ಲ್ ಮಾರ್ಕ್ಸ್ ಅವ್ರ ಲೈಫ್ ಅತ್ಯಂತ ದುರ್ಭರವಾಗಿರ್ತಕ್ಕಂಥ ಲೈಬ್ರರಿಗೆ ಹೋಗ್ಲಿಕ್ಕೆ ಕೋರ್ಟ್ ಒಳ ಬಿಡ್ತಾನಿಲ್ಲ. ಕೋರ್ಟನ್ನು ತನ್ನ ಕೊನೆಯ ಮಗಳು ಸತ್ತಾಗ ಕೋರ್ಟ್ ಮಾಡಿ ಹಣ ತಂದು ಹೆಣವನ್ನು ದಫನ್ ಮಾಡ್ತಾನೆ ಕಾರ್ಲ್ ಮಾರ್ಕ್ಸ್. ದಾಸ್ ಕ್ಯಾಪಿಟಲ್ ಬರೆಯೋಕ್ಕಿಂತ 20 ವರ್ಷಗಳ ಕಾಲ ದುರ್ಭರವಾಗಿರ್ತಕ್ಕಂಥ ಜೀವನವನ್ನು ಮುಡಿಬಿಡ್ತಾರೆ. ನಿರಂತರವಾಗಿ ಓದ್ತಾ ಇರ್ತಾರೆ, ಬರೀತಾ ಇರ್ತಾರೆ ಅವರು. ನಮ್ಮ ಅಂಬೇಡ್ಕರ್, ಬರೋಡ ಮಹಾರಾಜರು ಎಲ್ಲರಿಗೂ ಗೊತ್ತು. ಅವ್ರಿಗೆ ಪ್ರತಿ ತಿಂಗಳು ಒಂದು ಇದನ್ನು ಕಳಿಸ್ತಾ ಇದ್ರು, ಶಿಷ್ಯ ವೇತನ. ಅದರಲ್ಲಿ ಒಂದು ಬ್ರೆಡ್ ಖರೀದಿ ಮಾಡ್ತಾರೆ, 2 ಬ್ರೆಡ್. ಆ 2 ಬ್ರೆಡ್ ನೀವೇನಾದ್ರೂ ಅವ್ರ ಬಗ್ಗೆ ಓದಿ, ಇಲ್ಲೇ ಇದ್ದಾರಲ್ಲ ರಾಯಭಾರಿಗಳ ಅರಿವಿನ ಜೊತೆಗಾರರು ಎದುರಿದ್ದಾರೆ. 2 ಬ್ರೆಡ್, ಒಂದು ತುಂಡು ಬ್ರೆಡ್ ಅನ್ನ 10 ಗಂಟೆಗೆ ತಿಂದು ಅರ್ಧ ಲೀಟರ್ ನೀರಿನಲ್ಲಿ ಕಾಲು ಭಾಗ ಮಾತ್ರ ಕುಡಿದು ಓದಕ್ಕೆ ಶುರು ಮಾಡ್ತಾರೆ. ಸಾಯಂಕಾಲ ಅರ್ಧ ಒಂದು ತುಂಡು ಬ್ರೆಡ್ ತಿಂದು ಅರ್ಧ ಲೀಟರ್ ಸ್ವಲ್ಪ ಆ ಲೀಟರ್ನಲ್ಲಿ ಒಂದೆರಡು ಗುಡಿ ನೀರು ಕುಡಿದು ಓದೋದು ಮುಗಿಸ್ತಾ ಇದ್ರು. ಲೈಟ್ ಆಫ್ ಮಾಡೋವರೆಗೂ ಬೀಗ ಹಾಕೋವರೆಗೂ ಓದ್ತಾ ಇದ್ರು. ಅವರು ಓದಿ ಟಿಪ್ಪಣಿ ಮಾಡ್ಕೊಂಡು ಎಷ್ಟು ಪುಟ ಅಂತ ಹೇಳಿದ್ರೆ 28,000 ಪುಟಗಳು ಲೆಕ್ಕ ಹಾಕಿದ್ರು. 28,000. ದುರದೃಷ್ಟವಶಾತ್ ಅವರು ಸಂಗ್ರಹ ಮಾಡಿಕೊಂಡಂಥ ಟಿಪ್ಪಣಿಗಳೆಲ್ಲ ಸಮುದ್ರದಲ್ಲಿ ಹಡಗಿನ ಜೊತೆ ಮುಳುಗಿ ಹೋಗಿರ್ತವೆ.
ಅದೃಷ್ಟವಶಾತ್ ಅದೇ ಹಡಗಿನಲ್ಲಿ ಹೋಗ್ಬೇಕಾಗಿದ್ದಂಥ ಅಂಬೇಡ್ಕರ್ ಅವರು ಇನ್ನೊಂದು ಹಡಗಿನಲ್ಲಿ ಹೋದ ಕಾರಣ ಬದಿಗುಳಿತಾರೆ. ಇದನ್ನ ಯಾರಾದರೂ ಈ ಅನಂತಕುಮಾರ್ ಹೆಗಡೆ ಆಯಿತು, ನರೇಂದ್ರ ಮೋದಿ ಆಯಿತು, ಧನಕರ್ ಆಯಿತು, ಇವ್ರು ಯಾರಾದರೂ ಅರ್ಧ ತುಂಡು ಬ್ರೆಡ್ಡು ಒಂದೆರಡು ಗುಟುಕು ನೀರು ಕುಡಿದು ಓದಿದಾರ? ಓದಿಲ್ಲ. ನಮ್ಮಪ್ಪನಾಣೆಯಾಗಿ ಅವ್ರು ಏನೂ ಓದಿಲ್ಲ. ಓದಿರ್ತಕ್ಕಂಥ ದಾರ್ಶನಿಕ ಯಾರು? ವೇದಗಳನ್ನು ಓದಿರೋದು, ಪುರಾಣಗಳನ್ನ, ಉಪನಿಷತ್ತುಗಳನ್ನ ಎಲ್ಲ ಓದಿದ್ದು ಯಾರು ಅಂತ ಹೇಳಿದ್ರೆ ಅಂಬೇಡ್ಕರ್. ಅಂಬೇಡ್ಕರ್ ಅಂತ ಒಬ್ಬ ದಾರ್ಶನಿಕರನ್ನ ಅವರ ಇಲ್ಲಿ ನಮ್ಮ ದೇಶದಲ್ಲಿ ಅಂಬೇಡ್ಕರ್ ವಿಗ್ರಹಗಳಿವೆ, ಅವನ್ನೆಲ್ಲ ಜೈಲಿನಲ್ಲಿ ತೆಗಿತಿದ್ದಾರೆ. ಸುತ್ತ ಇದಾಗಿ ಎಷ್ಟೋ ಭಯಾನಕವಾಗಿರೋ ಸಾಮಾಜಿಕ ವ್ಯವಸ್ಥೆ ದೇಶದಲ್ಲಿ ಇದೆ ಅನ್ನೋದಕ್ಕೆ ಅಂಬೇಡ್ಕರ್ ಅವ್ರನ್ನ ಸ್ಟ್ರಿಕ್ಟಾಗಿ ಒಂದು ಬಂಧನದಲ್ಲಿ ಇರಿಸಿದ್ದಾರೆ ನೋಡಿ ಈ ದೇಶದಲ್ಲಿ. ಇದಕ್ಕಿಂತ ಅಸಹ್ಯ ಇನ್ನೊಂದಿಲ್ಲ. ಆದ್ರೆ ಅಂಬೇಡ್ಕರ್ ಅವರ ವಿಗ್ರಹಗಳು ಬಹಳ ಸುಂದರವಾದ ವೀರೋದಾತ್ತ ವಿಗ್ರಹಗಳು ಪ್ರಪಂಚದ 120 ದೇಶಗಳಲ್ಲಿವೆ. ವಿಶ್ವಸಂಸ್ಥೆಯಲ್ಲಿ, ನಮ್ಮ ವಿಶ್ವಸಂಸ್ಥೆಯಲ್ಲಿ ಅಂಬೇಡ್ಕರ್ ವಿಗ್ರಹ ತೆಗಿಬೇಕು ಅಂತ ವಾದ ಮಾಡ್ತಕ್ಕಂಥ ಜನ ಇದ್ದಾರೆ. ಅವರು ಸ್ವಾತಂತ್ರ್ಯ ಬಂದ ನಂತರ ಹುಟ್ಟಿದರು, ಸ್ವಾತಂತ್ರ್ಯಕ್ಕಾಗಿ ಶ್ರಮಪಟ್ಟವರಲ್ಲ, ಸ್ವಾತಂತ್ರ್ಯದ ಕನಸನ್ನು ಕಂಡವರಲ್ಲ ಅಂತ ತೆಗಿಬೇಕು ಅಂತ ಹೇಳ್ತಾ ಇದ್ದಾರೆ. ಅಂಬೇಡ್ಕರ್ ಅವರ ಆಳೆತ್ತರದ ಒಂದು ತೈಲವರ್ಣ ಚಿತ್ರ ವಿಶ್ವಸಂಸ್ಥೆಯಲ್ಲಿ ಇದೆ. ಇದು ಅಂಬೇಡ್ಕರ್ ಅಲ್ವಾ? ಅಂಬೇಡ್ಕರ್ನ ನೀವು ಅಂಡರ್ ಎಸ್ಟಿಮೇಟ್ ಮಾಡ್ತಕ್ಕಂಥ ಜನ ಈ ದೇಶದ ಒಂದು ಚರಿತ್ರೆಯನ್ನು ಅಂಡರ್ ಎಸ್ಟಿಮೇಟ್ ಮಾಡ್ತಾನೆ. ಈ ದೇಶದ ಚರಿತ್ರೆಯನ್ನು ನೀವು ಗೌರವಿಸ್ತಾ ಇದ್ರೆ ಅಂಬೇಡ್ಕರ್ನ ಗೌರವಿಸೋಕ್ಕಾಗಲ್ಲ. ಅವರೊಬ್ಬರು ಬರ್ದಿಲ್ಲಕಂದ್ರೆ ಬಹಳ ಜನ ಏನೇನೋ ಬರ್ತಾರೆ ಎಂದು ಹೇಳ್ಕೊಂಡ್ರೆ ಅವರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಉಪವಾಸ ವನವಾಸ ಅನುಭವಿಸಿ ಸಂವಿಧಾನವನ್ನು ರಚಿಸಿದ್ದಾರೆ. ಇವತ್ತು ಆ ಸಂವಿಧಾನ ಕಾರಣಕ್ಕೆ ನಾನು ಇಲ್ಲಿ ಮೈಗಟ್ಟಿ ನಿಂತ್ಕೊಂಡಿದ್ದೆ. ಒಬ್ಬ ಕುಂಬಾರ ಸಮುದಾಯದಿಂದ ಬಂದಿರತಕ್ಕಂಥ, ಒಬ್ಬ ದಲಿತ ಸಮುದಾಯದಿಂದ ಬಂದಿರತಕ್ಕಂಥವರೆಲ್ಲ ವೇದಿಕೆ ಮೇಲೆ ಕೂತ್ಕೊಂಡಿದ್ದಾರೆ ಅಲ್ವಾ? ಇದು ನಮ್ಮನ್ನು ಕುಂದಿಸ್ತಾರೆ ಯಾರು? ಮೋದಿಯವರನ್ನ ಪ್ರಧಾನಮಂತ್ರಿಗಳನ್ನಾಗಿ ಮಾಡಿದ್ಯಾರು? ಅಮಿತ್ ಶಾವನ್ನು ಗೃಹ ಖಾತೆ ಸಚಿವರನ್ನಾಗಿ ಮಾಡಿದ್ಯಾರು? ಅಂಬೇಡ್ಕರ್. ಅವ್ರ ಸಂವಿಧಾನ ಇಲ್ಲದೆ ಇದ್ರೆ ಈ ಗೌರವನಾದ ರೆಸ್ಪೆಕ್ಟೆಡ್ ಇಡಿಯಟ್ಸ್ ಎಲ್ಲ ಇಲ್ಲಿ ಸ್ಥಾನದಲ್ಲಿ ಇರ್ತಿರ್ಲಿಲ್ಲ. ಆಕಳ ಸಗಣಿ ತಿನ್ರಿ, ಆಕಳ ಮೂತ್ರ ಕುಡೀರಿ ಅಂತ ಹೇಳ್ತಿರ್ಲಿಲ್ಲ.
ಈ ಎಲ್ಲ ಕಾರಣಕ್ಕೆ ನಮ್ಮನ್ನು ಪ್ರಶ್ನಿಸ್ತಕ್ಕಂಥ ಗುಣ ಕಲಿಸಿದ್ಯಾರು ಅಂದರೆ ಅಂಬೇಡ್ಕರ್. ನಾನು ಬಾಂಬೆಗೆ ಹೋದಾಗೆಲ್ಲ ದಾದರ್ನಲ್ಲಿ ಅವರ ಸಮುದ್ರದ ಪಕ್ಕ ಅವರ ಚೈತ್ಯವನ ಇದೆ. ನಾನು ಹೋಗಿ ಒಂದು 2 ಗಂಟೆ ಕೂತ್ಕೊಳ್ತೇನೆ, ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ನಾಗ್ಪುರಕ್ಕೆ ಹೋಗಿದ್ದೀನಿ, ಅವರ ಎಲ್ಲೆಲ್ಲಿ ಪಾದಮುದ್ರೆಗಳಿದಾವೋ ಅದೆಲ್ಲ ನಾನು ಅಡ್ಡಾಡಕ್ಕೆ ಟ್ರೈ ಮಾಡಿದ್ದೀನಿ. ಯಾಕಂದ್ರೆ ನನ್ನ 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 ಆದರ್ಶ ಗುರು ಯಾರು ಅಂತಂದ್ರೆ ಅಂಬೇಡ್ಕರ್. ನನಗೆ ನಮ್ಮ ಮಾದರಿ, ನನಗೆ ಮಾತ್ರ ಅಲ್ಲ, ಈ ದೇಶದಲ್ಲಿರ್ತಕ್ಕಂಥ ಮಹಿಳೆಯರು ಅವರು.